ಗೀಸ್ತೀನಿ.
ಮಾಮ
ಮಾಮ ಅನಬೇಡ, ಇದ್ದಿದ್ದ ಎರಡು ಎಕರೆ ಕುಡ್ಗುಂಟೆಗ ಅದನ್ನು ಮಾರೀನಿ.
ಹ್ಮ್
ಇದ್ಯಾವ್ದು ಮರ ಟ್ಯಾಂಕರ್?
ಏನ್
ಹಂಗ ಅದಾರಿಲ್ರಿ. ಹಾ ನೋಡು, ನಮ್ಮ ತಾಯಿಂದ್ರಿಗೆ ಕೇಳು.
ಇನ್ನೊಮ್ಮೆ ಹಾಡೋದು ಏನ ಹಾಡಿದೆಲ್ಲ?
ಯಾವುದು
ಇನ್ನೇಗಂದಿಲ್ಲ?
ಆಕಳ ಮಾರೋರು ಇವರು ಹೋರಿ ಗುಣದವರು.
ಹಾ ಸಾಕ್ ತಡಿ, ನಮ್ಮ ಅಣ್ಣ ಹೇಳ್ತಾನ ಅದಕ್ಕ.
ಹಾ, ಆಕಳ ಮಾರ್ಯಾಕಿ ಒಳಗ ನರಿ ಗುಣದಾಕಿ ಅಲ್ಲ, ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಆಹಾ
ಏ ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ತಡ್ರಿ ತಡ್ರಿ, ಬಾಳ ಖುಷಿ ಪಡಬೇಡ್ರಿ.
ಹಾ
ನಿಮ್ಮ ಸಂಬಂಧದಿಂದ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದಿನಿ. ಆ ಬರ್ಲಿ ಚಪ್ಪಾಳೆ, ಗಂಡ ಮಕ್ಕಳು ಖುಷಿಯಾಗಿರ್ಬೇಕನ್ನ ಹೇಳಿದ್ದು.
ಅಪ್ಪಿ, ಯಾರ್ಯಾರಿಗೋಸ್ಕರ ಪಕ್ಷ ಬದಲು ಮಾಡು ಮಂದಿ ಅಲ್ಲ ನಮ್ಮದ.
ಆಕ್ಚುಲಿ ಇಲ್ಲ, ನಾನು ಹೆಣ್ಮಕ್ಳ ಮ್ಯಾಲ ಬರ್ದಿಲ್ಲ ಅಂತ ಹೇಳಾತಿಲ್ಲ, ಗಂಡ್ಮಕ್ಳ ಮೇಲೆ ಬರ್ದೀನ ಅಂತ ಹೇಳಕ್ ಬಂದೆ.
ಹಾ ಅವ್ರ ಮ್ಯಾಗ ಬರ್ದಿ ಇವ್ರು ಯಾವಾಗ ಸಿಕ್ಕಿದ್ರು ನಿಂಗ?
ಹೌದು, ನಿಮ್ ನಿಮ್ ಸಂಬಂಧ ಆ, ಇಲ್ಲ ಇಲ್ಲಿ ಕೇಳ, ಎಷ್ಟು ಚಂದ ವರ್ಣೆ ಮಾಡಿ ಎಷ್ಟು ಚಂದ ಹೇಳಿನ್ ಗೊತ್ತಾ?
ಹಾ ಬರಿ ಲಘು ಹಾಡ.
ಹಾಡು ಚಪ್ಪಾಳೆ ಹೊಡಿಬೇಕು ನೀವು ಎಲ್ರು.
ಹಾ ಏ ಹೊಡ್ರಿ ಅಣ್ಣ, ಚಪ್ಪಾಲ್ ಹೊಡ್ರಿ.
ಹಾ, ಚಪ್ಪಾಳೆ ಹೊಡಿಬೇಕು.
ನಾ ಅನ್ನ ಎಣ್ಣ
ಹಾ,
ಸಾತಿ ಗೀತಿ ಲಘು ಹಾಡ.
ಯಾರ್ಯಾರ ಬರತೀರೋ
ಯಾವ ನಿನ್ನ ಕೈ ಮುಗಿತೀನಿ. ಕಾರ್ಯಕ್ರಮ ಚಂದ ಹೊಂಟೈತಿ, ಮತ್ ಪಾಳೆ ಹೆಚ್ಚಿಗೆ ಚಾರ ಅವ್ರು ಹೊಸರು ಬೇಡ.
ಇಲ್ಲಿ ಕೇಳ್ರಿ.
ಯಾರ್ಯಾರ ಬರ್ತೀರಂತ ಅಲ್ರಿ, ಮಗ್ಲ ಜಾಗ ಕಾಲಿದ್ರೆ ಬಿಡುದಿಲ್ಲ, ಗೂಟ ಬಡ್ದು ಎಮ್ಮೆ ಕಟ್ತೀವಿ. ಇನ್ನೀಕ್ ಯಾರ್ಯಾರ ಬರ್ತೀರಂತ ಆಫರ್ ಕೊಟ್ರೆ ಬಿಟ್ಟಾರ?
ನಾನ್ ಹೇಳಿದ್ದು ಮುಂದೆ ಮುಂದನ ಹಾಡೋದು ಕೇಳ ಒಂಚೂರು ಹೇಳ್ತೀನಿ.
ಹಾ ಹೇಳ.
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಹಾ ಅಪ್ಪಿ, ಬಂದು ಹೋಗಿದ್ದದ ನಿನ್ನ ಪರ್ಸನಲ್, ನನಗೆ ಬೇಕಾಗಿಲ್ಲ ಅದು.
ಆ ನಿನ್ನ ಹಾಡುತನ ಕೇಳ್ತಿಲ್ಲೋ?
ಹಾ ಹೇಳ.
ಹ್ಮ್ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ.
ಹೌದು. ಆಹಾ,
ಹೌದಲ್ಲ? ಹೌದಲ್ಲ ಹುಡುಗರು?
ನಿಮ್ಮ ಮಂದಿ ಒಬ್ಬರ ಚಪ್ಪಾಳಿ ಹೊಡೆದ್ರ ನೋಡಿದಕ್ಕ.
ಕರೆಕ್ಟ್ ಅದ. ಹಾ,
ಅವಿ, ನೀವು ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿ ತುಳಿತಿದ್ದೀವೋ ನಿಮ್ಮವ್ರ? ಹೌದಿಲ್ರಿ ಅಣ್ಣ? ಇವರು ಲವ್ ಮಾಡಿದವನು ಕೂಡ ಕರೆಕ್ಟ್ ಆಗಿದ್ದಿದ್ರೆ ನಾವ್ಯಾಕೆ ಇನ್ನೊಬ್ರು ಸಹವಾಸ ಮಾಡ್ತಿದ್ದೀವಿ? ಮೊದಲ ನೆಟ್ಟಗಿರ ಕಲೀರಿ.
ನಾವು ನಾವು ಕರೆಕ್ಟಾಗೆ ಇದ್ದೀವಿ.
ಹಾ
ನಮ್ಮ ಅಕ್ಕ ಬಂದ ಮುಂದಿಂದ ಹೇಳ್ತಾ. ಇವಾಗ ಮಾತಾಡ ಮಾತಾಡ, ನಮ್ಮ ಅಕ್ಕ ಬಂದಾಳ, ಮಾತಾಡ ಇವಾಗ. ಬಾಕ. ಹ್ಮ್
ಇದ್ಯಾವ್ದು ಮರ ಟ್ಯಾಂಕರ್?
ಏನ್ ಏನಂದಿ ನಮ್ಮ ತಂಗಿ?
ಏನ ಅಂದಿಲ್ಲವ ಗಜಿಗೌರಿ?
ನೋಡ, ನಾವು ನಮ್ಮ ಅಪ್ಪನ ಮನ್ಯಾನ ಕೂಳ್ ತಿಂದೀವಿ, ನೀ ದುಡ್ದಾಕಿ ತಿಂದಿಲ್ಲ.
ಹಾ ಅಲ್ಲ, ಈಗ ಏನಾಗ್ಬೇಕು ನೀ?
ನಮ್ಮ ತಂಗಿ.
ಅಲ್ಲಿ ನೀ ಯಾಕ ಹಿಂಗಾಗಿ? ಹ್ಞೂ ನೋಡ, ಬಾವೆ ಬಿದ್ದಿ ಹಣ ಬಾತಾ ಬಾತಾಳೆ ಅವನು.
ನಮ್ಮಕ್ಕ ಸೊರ್ಗ್ಯಾಳ ಸೊರ್ಗ್ಯಾಳ.
ಈಕೆ ಅಯ್ಯವ ಅಲ್ಲಿ ನೋಡಲಿ, ಎಲ್ಲಿ ನೋಡಿದ್ರು ತುಂಬಿದ ಬ್ಯಾರಲ್ಲ.
ನಿಮ್ಮ ಚಿಂತೆ ಮಾಡಿ ಮಾಡಿ ನಮ್ಮ ಅಕ್ಕ ಹಿಂಗಾಗ್ಯಾಳ.
ಚಿಂತೆ ಮಾಡಿ ಮಾಡಿ ಆಗಿಲ್ಲಿಕ್ಕಿ ನಾ ಕೂಡ ಆಕೆನ ಹೇಳ್ತಾಳ, ನೀ ಪೂಜ ನಾ ಗೀಸ್ತೀನಿ.
ಮಾಮ
ಮಾಮ ಅನಬೇಡ, ಇದ್ದಿದ್ದ ಎರಡು ಎಕರೆ ಕುಡ್ಗುಂಟೆ ಅದನ್ನು ಮಾರಿನಿ.
ಏನ್ ಕೊಡ್ಸ ತಡಿ, ಎರಡು ಎಕರೆ ಮಾಡ್ಯಾನಲ್ವ ಮಾರ್ಯಾನಲ್ವ, ನಮ್ಗೆ ಏನು ಕೊಡ್ಸ್ಯಾನ ಕೇಳು.
ಏನು ಕೊಡಿಸಿ ಅನ್ನೋದು ಮುಖ್ಯ ಅಲ್ಲ, ಅದ ತಾಳಿ ನಂದಲ್ಲ.
ಮಾಂಗಲ್ಯ ಚೈನ್ ಮಾಂಗಲ್ಯ ಚೈನ್ ನಮ್ಮ ಅಪ್ಪ ಮಾಡ್ಸ್ಯಾನ.
ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ. ನನ್ನ ಹೊಲ್ಲಾಗ ಆಟ ನಾ ಬದುಕು ಮಾಡ್ತೀನಿ, ಮಂದಿ ಹೊಲ್ಲ ಕಾಲಿಡೋದಿಲ್ಲ.
ದಾರಿ ಯಾರ ಹೊಲ್ದಾಗ ಐತಿ?
ಯಾರು ಹೊಲ್ಲಾಗಿದ್ರೇನ್ರಿ?
ಕಾಲಿಟ್ಟು ಹೊಕ್ಕಿಲ್ಲ ನಮ್ಮ ಅಪ್ಪನ ಹೊಲ್ದಾಗ.
ಸಾಧ್ಯನ ಇಲ್ಲ. ಮನೆಗೆ ಹೋಗಿ ಕಾಲು ತೊಳ್ಕೊಂತ
ನೋಡು, ವಿಚಾರ ಮಾಡು.
ನೋಡ್ ಲಕ್ಷ್ಮಿ, ಏನದ ಈಕಿನ ಹೆಸರೇನ?
ಪಲ್ಲು
ಪಲ್ವಿ.
ಹಾ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಯಲಬುರ್ಗಿ ತಾಲೂಕು ಹುಡುಗರಷ್ಟು ಗಿಚ್ಚಿರಾಕ ಸಾಧ್ಯನ ಇಲ್ಲವ.
ಹಾ ಗಿಚ್ಚದಾನ, ರಿಚ್ ಅದಾನ. ಲೇ, ಅದಕ್ಕ ಹುಚ್ಚಾಗಿರ್ಲೇ ನೀವು ನೀವು
ಯಾರ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ,
ಏಯ್ ಕರೆಕ್ಟ್ ಮಾತಾಡ.
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ ನಿಮ್ಮದು
ಅಲ್ಲಿ ಎಲ್ಲಾ tractor, tipper, cycle, bike, scooty ಎಲ್ಲ ಹಾದೋಕು ಅಂತ.
ಹಾ ನೀವು
ನಮ್ಮ ಮನಸ್ಸು ರೈಲ್ವೆ ಟ್ರ್ಯಾಕ್ ಇದ್ದಂಗಂತ, ಹೋಗುವಾಗ ಟ್ರೈನ್ ಒಂದ ಹೋಗೈತದ.
ಅದಕ್ಕ ಅದಕ್ಕ ಚಿನ್ನ ಕೇಳ.
ಬೇಕಾದಾಗ ಮಾವ
ಕರೆಕ್ಟ್ ಕಲ್ಸ್ಯಾನ ಒಳ್ಳೆ ನಿಮಗೆ ಪಾಠ.
ಕಲಾಸ್,
ಬೇಕಾದಾಗ ಮಾವ
ಬೇಕಾದಾಗ ಮಾವ. ಅಪ್ಪಿ ನೀ ಬಾಳ್ ಮಾತಾಡಿದೆ ಅಂದ್ರೆ ಹಿಡಿದು ಪೂರ್ಣ ಅನ್ನಿಸ್ತಾರ ಅವ್ರು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಹಾ, ಪೂರ ಹೇಳಿಲ್ಲ ಅಂದ್ರೆ ನಿನ್ನವನ್ ತೌಡು ತಗೋತೀನಿ. ಈಗ ವಾವ ಅನ್ಬಾಡ್ರಿ.
ವಾವ ಅನ್ರಪ್ಪ ನೀವು. ಹಾ ಹಾ, ನಮ್ ನಮ್ಮ ಹೆಣ್ಮಕ್ಳು ಅನ್ರಿ ವಾವ ಅನ್ರ.
ಹಾ, ಆಚೆ ಕಡೆ ನಿಮ್ಮ ಮಂದಿ ಮಾತಾಡ್ಸ. ಹಾ, ವಾವ ಅಂದ್ರ ಆ ವಾವ ಅಲ್ಲಿ ಅವ. ಹಾ,
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹೌದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿರ್ಲಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ.
ಗಾಂಡು ಗಾಂಡು ಅಣ್ಣ ನಡೀತಿ ಬಾಯ್ಲಿ ಇರ್ಲಿ, ನಾವು ಗಾಂಡು ಅಲ್ಲ.
ಅದ್ನ ಹೇಳಕ್ ಬಂದೆ.
ನೀ ಹೆಂಗ್ ಬಂದಿ
ಕಾರ್ನ್ಯಾಗ
ಈ ಭೂಮಿಗೆ? ಹೆಂಗ್ ಬಂದಿ?
ಅಪ್ಪ ಅಮ್ಮನಿಂದ
ಮತ್ತ ನಿಮ್ಮ ಅಪ್ಪ ಗಾಂಡೋಗಿದ್ರಿ ನೀ ಎಲ್ಲಿ ಬರ್ತಿದ್ಯೋ ನಿನ್ನವನ? ನಾನು ಒಂದೇದ್ದು ಮಾತಾಡೋದಿಲ್ಲ. ಮಾತಾಡಕತ್ನಿ ಅಂದ್ರೆ ನನ್ನಂತ ಲೋಪರ್ ಸೋಳ ಮಗನ ಯಾರು ಇಲ್ಲ.
ಒಪ್ಕೊಂಡಿಲ್ಲ ಸುಳೆ ಮಗ ಅಂತ.
ನಮ್ಮ ಹುಡುಗರ ಸಂಬಂಧ ಜೀವ ಹೋಗ್ಲಿ,
ಏನು
ಯಾವತ್ತು ನೊಂದ ಪ್ರೇಮಿಗಳ ಪರವಾಗಿರ್ತಾನೆ ಈ ಮ್ಯೂಸಿಕ್ ಮೈಲಾರಿ ಅನ್ನೋದು ನಿನಗೆ ನೆನಪಿರ್ಲಿ.
ಹಾರು ಹಕ್ಕಿ ರೆಕ್ಕಿ ಅನಸು ಮಗನ.
ಎಷ್ಟು ಮನಿ ಉದ್ಧಾರ ಮಾಡಿರಿ, ಎಟ್ ಎಷ್ಟು ಹೆಣ್ಮಕ್ಳ ಮನಿ ಮನಸ್ ಕೆಡ್ಸಿರಿ.
ಯಾರನಾ
ಹಾ, ಹಿಂಗೆ ನೀವು ಅಂದಂದೆ ಹೋಗಿ ನಮ್ ಹೆಣ್ಮಕ್ಳೆಲ್ಲ ಸೂಸೈಡ್ ಮಾಡ್ಕೊಳಕತ್ತಾವ್.
ಅಪ್ಪಿ ಒಂದ್ ನಿಮಿಷ ಸೈಲೆಂಟ್ ಇರ ಅಣ್ಣ. ಇಷ್ಟು ಮಂದಿ ಅದಿರಿಲ್ಲಿ, ದೂರ ದೂರಿಂದ ಬಂದಿರಿ.
ಬಂದಾರ.
ನಿಮ್ಮ ನಿಮ್ಮ ಊರಾಗ ಹುಡುಗರ ಸಂಬಂಧ ಹುಡುಗ್ಯಾರ ಬಡಸ್ಕೊಂಡರು ಏನು ಹುಡುಗ್ಯಾರ ಸಂಬಂಧ ಹುಡುಗರು ಬಡಸ್ಕೊಂಡಾರು? ನೋಡ ಅವ್ರ ಒಬ್ರಾರ ಮಾತಾಡ್ತಾರ ನೋಡು, ಅಲ್ಲಿ ಕೇಳ, ಅಲ್ಲಿ ಅಲ್ಲಿ ಒಬ್ರಾರ ಮಾತಾಡ್ತಾರ, ನೀ ಕೇಳ ಅವ್ರನ್ನ.
ಆಯ್ ಬರ್ರಿ ನೀವು.
ಸತ್ಯ ಏನಿದ್ರು ಸತ್ಯನ ಸುಳ್ಳಾಗಕ್ ಸಾಧ್ಯನ ಇಲ್ಲದ. ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರು ಜೀವನದಾಗ ನಿಮ್ಮಂತ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಸತ್ಯ ಐತಿ, ಸತ್ಯ ಐತಿ. ಅಂದ್ರ ನಾವು ಅಂದ್ರ ನಮ್ಮಿಂದ ಬಾಳೆ ನಡೆದಿಲ್ಲ, ಬದಕ್ ನಡೆದಿಲ್ಲ, ಮನಿ
ಸಾಧ್ಯನ ಇಲ್ಲ, ಸಾಧ್ಯನ ಇಲ್ಲ. ನಿನ್ನಿಂದ ನಡೆದಿಲ್ಲ ನಿನ್ನವನು ನಮ್ಮವ್ವ ನನ್ನ ಹೆತ್ತು ಹೊತ್ತು ಸಾಕ್ಯಾಳ, ನಮ್ಮ ಅವನ್ಲಿಂದ ನಡೆದೈತಿ ನನ್ನ ಜೀವನ.
ನಾವಿದ್ರೆ ಎಲ್ಲೆಲ್ಲ ಬೆಳಕ, ಹೆಣ್ಣು ಸಂಸಾರದ ಕಣ್ಣು ನೆನ್ಪಿರ್ಲಿ.
ಏ ಲೈಟ್ ಅರ್ಸ, ಲೈಟ್ ಮನಗ ಮಾರ್ಸಿ ಹೇಳ್ತೀನಿ. ಏ ಬೆಳಗ್ರಿ ನಿಮ್ಮವ್ರಿಬ್ರು ಬೆಳಗ್ರಿ. ಬೆಳಗ್ಲಿಲ್ಲ ಅಂದ್ರೆ we are L driver ಕೈ ಕೊಟ್ಟು ಮತ್ತೆ ಡುರ್ ಅನಿಸ್ಬಿಡ್ತೀನಿ ನಾನೀಗ. ಏ ಅಣ್ಣ ಹಚ್ಚಬೇಡ, ಅವ್ರು ಬೆಳಗಬೇಕು, ಇಲ್ಲ ಅಂದ್ರೆ ಅವ್ರಿಬ್ರು ಕಿವಿ ಗ್ಯಾಡ್ಡಿ ಕೊಡ್ತೀನಿ ನಿಂಗೆ ನಾ.
ಮಾಮ
ಬೆಳಗ್ರಿ.
ಬೇ ಮೇಣಬತ್ತಿ ತೊಗೊಂಬರ್ರಿ, ಕಟ್ಟಿಪಟ್ನ ತೊಗೊಂಬರ್ರಿ.
ಹಾ ತಗೊಂಬರ್ರಿ, ಕಡ್ಡಿಪಟ್ಟ ತಗೊಂಬರ್ರಿ, ಬೆಂಕಿ ಹಚ್ಚಿರಂತ. ನಿಮ್ಮವ್ರು ಹಿಂಗ ಮಾಡಿ ಮಾಡೆ ಹಿಂಗ ಹಿಂಗ ಮಾಡಿ ಮಾಡೆ ಗಂಡಸರ ಜೀವನದಾಗ ಗೋರಿ ಕಟ್ಟಾಕತ್ತೀರಿ ನೀವು.
ನಾವ್ ಅಂದಿದ್ದು ಏನ್ ಹೇಳಕ್ ಬಂದೆ,
ಏನೋ ಅರಿಯದ ನಮ್ಮ ಹುಡುಗರು ಸಾಲಿ ಕಲಿ ವಯಸ್ಸಿನ್ಯಾಗ ನಿಮ್ಮಂತ ಹಿಂದೆ ಬಿದ್ದು ಜೀವನದಾಗ ಏನ್ ಆಕ್ಕಾರ ಎಲ್ಲ ಗೊತ್ತಿಲ್ಲ, ನೊಂದ ಪ್ರೇಮಿಗಳಾಗೋದಂತೂ ಇದು ಕಟ್ಟಿಟ್ಟು ಬುತ್ತಿ ತಂಗಿ.
ನಾವ್ ಹೇಳಂತ ವಿಷಯ ಕೇಳಿ ನೀವು ಉದ್ಧಾರ ಆಗ್ಬೇಕು. ನೀವು ಅದಕ್ಕ ಇನ್ನೊಬ್ಬ ಈಕಿ ಹೇಳ್ದೆ ಇನ್ನೊಬ್ಬಕ್ಕಿ ಇನ್ನೊಬ್ಬಕ್ಕಿ ಇಲ್ದಿನಿ ಈ ತರ ಮಾಡ್ಕೊತ ಹೋಗಿ ನಿಯತ್ತಿಲ್ಲ ಇವ್ರ ಹಾರ್ಟ್ ಚೈನಾ ಬಜಾರ್.
ಅಂದ್ರೆ ನಾವು ನಾವು ನಿಯತ್ತಿಲ್ಲ.
ಏಯ್ ಚಿನ್ನು ಲೈಟ್
ನಂದು ಚೈನಾ ಬಜಾರ, ಇವ್ರದ್ದು ಬಿಗ್ ಬಜಾರ.
ಲೈಟ್ ಹಚ್ ನೋಡಿಲ್ಲ.
ಏ ಹಚ್ಚ ಲೈಟ್ ಹಚ್ಚ ಚಂದ ಕಾಣವತ್ತಾವು.
ನಾವು ಬೆ ನಾವು ಮನಿ ಬೆಳಗ್ತೀವಿ, ರೋಡ್ ಅಲ್ಲ, ಲೈಟ್ ಹಚ್.
ಅಪ್ಪಿ ಸರ್ ಎಂ ವಿಶ್ವೇಶ್ವರಯ್ಯನವರು ರೋಡಿನ ಬೀದಿ ದೀಪದಾಗ ಕುಂತ ಆನೆ ಕಟ್ಟು ಕಟ್ಟಿದಾರ ಅವರು.
ಹ್ಮ್ ತಡಿ,
ಹಂಗ ನಾವು ರೋಡಿಗೆ ಬೀದಿ ದೀಪ ಹಾಕಿವಿ, ಇನ್ನೊಬ್ಬರು ಮನಿ ಬೆಳಗುದಿಲ್ಲ, ನಾವು ಇಡೀ ಊರ ಬೆಳಗುತ್ತೀವಿ ನಾವು ಗಂಡ ಮಕ್ಕಳು.
ಅದರ ಹೆಸರು ಏನು? ಏನ್ ಅದರ ಹೆಸರು ಗೊತ್ತೈತಿಲ್ಲ?
ಇಡೀ ಊರಿಗೆ ಬೆಳಕು ಕೊಡೋರು ನಾವು.
ಜ್ಯೋತಿ ಅದರ ಹೆಸರು ನೆನಪಿರ್ಲಿ.
ಯಾರು ಜ್ಯೋತಿ?
ಬೆಳಕು ಬೆಳಕು.
ಅದು ಜ್ಯೋತಿ ಅಲ್ಲದ, ನನ್ನ ಬಾಯಿ ಕೆಟ್ಟ ಸುಮಾರು ಐತಿ, ಬ್ಯಾಡ.
ಹ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಆ, ಇವತ್ತು ವಿಶೇಷ.